ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಚಿಲಕಲನೇರ್ಪು ಗ್ರಾಮದಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವ. ನೂತನ ತಾಲೂಕು ಚೇಳೂರು ವ್ಯಾಪ್ತಿಯ ಚಿಲಕಲನೇರ್ಪು ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದ ಬ್ರಹ್ಮರಥೋತ್ಸವ ಅತ್ಯಂತ ವಿಜೃಂಭಣೆಯಾಗಿ ವೈಭವವಾಗಿ ನಡೆಯಿತು. ದೇವಸ್ಥಾನದಲ್ಲಿ ಶ್ರೀ ಸೀತಾರಾಮ ವಿಗ್ರಹ ಮೂರ್ತಿಗೆ ವಿವಿಧ ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು. ಬ್ರಹ್ಮರಥೋತ್ಸವಕ್ಕೆ ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆಯ ಲೋಕಸಭಾ ಸಂಸದರಾದ ಅಂಬಿಕಾ ಲಕ್ಷ್ಮೀನಾರಾಯಣ್, ಕೋಲಾರ ಲೋಕಸಭಾ ಸಂಸದರಾದ ಎಂ ಮಲ್ಲೇಶ್ ಬಾಬು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್, ಮಾಜಿ ಡೆಪ್ಯೂಟಿ ಸ್ಪೀಕರ್ ಚಿಂತಾಮಣಿ ಮಾಜಿ ಶಾಸಕರಾದ ಜೆ ಕೆ ಕೃಷ್ಣಾರೆಡ್ಡಿ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಸೀಕಲ್ ಆನಂದ್ ಗೌಡ, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಗುಂಜೂರು ಶ್ರೀನಿವಾಸ ರೆಡ್ಡಿ ಸೇರಿದಂತೆ ಇತರ ಗಣ್ಯ ವ್ಯಕ್ತಿಗಳು, ಜನಪ್ರತಿನಿಧಿಗಳು ರಥೋತ್ಸವದಲ್ಲಿ ಭಾಗವಹಿಸಿ ಸ್ವಾಮಿ ಕೃಪೆಗೆ ಪಾತ್ರರಾದರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸೀಕಲ್ ಆನಂದ್ ಗೌಡರವರು ಮಾತನಾಡಿ, ಚಿಲಕಲನೇರ್ಪು ಹೋಬಳಿ ಹಿಂದುಳಿದ ಪ್ರದೇಶವಾಗಿದ್ದು ಈ ಭಾಗದಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೆಯದೇ ಇರುವುದರಿಂದ ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕು, ಸ್ಥಳೀಯ ಶಾಸಕರು ಮುತುವರ್ಜಿ ವಹಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಪ್ಸಾನ್ಪಲ್ಲಿ ವೆಂಕಟರಾಮರೆಡ್ಡಿ, ಬಾಲರೆಡ್ಡಿಪಲ್ಲಿ ಪ್ರಸಾದ್ ರೆಡ್ಡಿ, ತಲ್ದುಮ್ನಳ್ಳಿ ಮಧು, ಜಿಲ್ಲಾ ವಕ್ತಾರ ಕನಕ್ ಪ್ರಸಾದ್, ಅಕ್ಷರ ಶಾ ಶಾಲೆಯ ಪ್ರಸಾದ್ ರೆಡ್ಡಿ, ಚಿನ್ನಪರೆಡ್ಡಿ, ಈಶ್ವರ ರೆಡ್ಡಿ, ವಾಲ್ಮೀಕಿ ಮುಖಂಡ ನರಸಿಂಹ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ರಥೋತ್ಸವ ಇತ್ತು, ಆ ರಥೋತ್ಸವ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಸರ್.
ಚಿಲಕಲನೇರ್ಪು ಹೋಬಳಿಯ ಗ್ರಾಮ ದೇವರಾಗಿರ್ತಕ್ಕಂತಹ ಆಂಜನೇಯ ಸ್ವಾಮಿಗೆ ಇವತ್ತಿನ ದಿವಸ ವಿಶೇಷವಾದ ಪೂಜೆಯನ್ನು ಅರ್ಪಿಸೋದ್ರ ಮುಖಾಂತರ ಇವತ್ತು ಇಲ್ಲಿ ವಿಜೃಂಭಣೆಯಿಂದ ರಥೋತ್ಸವವನ್ನು ಆಚರಣೆ ಮಾಡಿರ್ತಾರೆ. ಅದೇ ದಿವಸ ನಮ್ಮ ಆದಿಕವಿ ಆಗಿರ್ತಕ್ಕಂತಹ ಹಾಗೂ ಆದಿ ಮಹರ್ಷಿಯಾಗೂ ಆಗಿರ್ತಕ್ಕಂತಹ ವಾಲ್ಮೀಕಿ ಪ್ರತಿಮೆಯ ಆವರಣ ಅನಾವರಣವನ್ನು ಇದೇ ದಿವಸವನ್ನು ಹಮ್ಮಿಕೊಂಡಿರ್ತಾರೆ. ಅದಕ್ಕೆ ಪೂಜ್ಯ ಸ್ವಾಮೀಜಿಗಳಾಗಿರ್ತಕ್ಕಂತಹ ಪ್ರಸನ್ನಾನಂದ ಸ್ವಾಮೀಜಿಗಳು ಅವರ ಹಸ್ತಕ್ಷೇಪದಲ್ಲಿ ಇವತ್ತಿನ ದಿವಸ ಅದನ್ನು ಅನಾವರಣ ಮಾಡಿರ್ತಾರೆ. ಆ ಕಾರ್ಯಕ್ರಮದಲ್ಲಿ ನಾವು ಸಹ ನಮ್ಮ ಮುಖಂಡರೊಂದಿಗೆ ಕನಕ ಪ್ರಸಾದಣ್ಣ ಹಾಗೂ ಪ್ರಸಾದ್ ರೆಡ್ಡಿಯವರು, ಸೀನಣ್ಣ ಇವರ ಹಾದಿಯಾಗಿ ಎಲ್ಲರೂ ಸಹ ನಾವು ಇವತ್ತಿನ ದಿವಸ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತೀವಿ. ತುಂಬ ಸಂತೋಷ ಆಗ್ತದೆ. ನಮ್ಮ ಚಿಲಕಲನೇರ್ಪು ಭಾಗ ಚಿಂತಾಮಣಿ ತಾಲೂಕಾಗಿ ಕಾನ್ಸ್ಟಿಟ್ಯೂನ್ಸಿ ವೈಸು ಶಿಡ್ಲಘಟ್ಟ ಆಗಿ ಯಾವುದೇ ಒಂದು ಅಭಿವೃದ್ಧಿಯನ್ನು ಹೊಂದಿಲ್ಲ. ಮುಂಬರುವ ದಿನಗಳಲ್ಲಾದರೂ ನಮ್ಮ ಸರ್ಕಾರದ ಒಂದು ದಯ ಈ ಕಡೆ ತೋರಲಿ ಹಾಗೂ ಇಲ್ಲಿನ ಶಾಸಕರು ಅದರ ಒಂದು ಮುತುವರ್ಜಿಯನ್ನು ತಗೊಳ್ಳಿ. ಚಿಲಕಲನೇರ್ಪು ಅಂತ ಹೇಳಿದ್ರೆ ಇದು ಒಂದು ದೇವಮೂಲೆ ಇದ್ದಂಗೆ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ದೇವಮೂಲೆ ಇದ್ದಂಗೆ. ಯಾವುದೇ ರಾಜಕಾರಣಿ ಆಗಿದ್ರೂ ಅವರ ರಾಜಕೀಯದ ಭವಿಷ್ಯ ಶುರು ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಬಂದು ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ಇಟ್ಕೊಂಡಿರ್ತಾರೆ. ಈಗಾಗಲೇ ನಮ್ಮ ಸಂಸದರಾಗಿರ್ತಕ್ಕಂತಹ ಮಲ್ಲೇಶ್ ಬಾಬು ಅವರು ಅದನ್ನೇ ಹೇಳಿದ್ರು ಮೀಡಿಯಾ ಮುಂದೆ. ಅವರು ಮೊದಲು ಇಲ್ಲಿಗೆ ಬಂದು ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಮಾಡಿರ್ತಕ್ಕಂಥ ಒಂದು ಪವಿತ್ರವಾಗಿರ್ತಕ್ಕಂಥ ದೇವಸ್ಥಾನ ಇದು. ಹಾಗಾಗಿ ನಮ್ಮ chilakalanerpu ಒಂದು ವಿಶಿಷ್ಟವಾಗಿ ಹಾಗೂ ದೇವತೆಗಳ ಬಳಗದಲ್ಲಿ ಒಂದು ಮಿಲನವಾಗಿರ್ತಕ್ಕಂತಹ ಪಂಚಾಯಿತಿ ಹಾಗೂ ಹೋಬಳಿಯೂ ಹೌದು. ಹಾಗಾಗಿ ಮುಂದೆ ಮುಂಬರುವ ದಿನಗಳಲ್ಲಿ ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಾಗೂ ಈ ಹೋಬಳಿ ವ್ಯಾಪ್ತಿಯಲ್ಲಿ ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ವ್ಯಾಪ್ತಿಯಲ್ಲಿ ಆ ಆಂಜನೇಯ ಸ್ವಾಮಿ ಒಳ್ಳೆ ಅಭಿವೃದ್ಧಿ ಆಗೋದ್ರ ಮುಖಾಂತರ ನಮ್ಮ ರೈತರಿಗೆ ಬೆಳೆದಿರ್ತಕ್ಕಂಥ ಬೆಳೆ ಒಳ್ಳೆ ಬೆಲೆ ಸಿಗೋದ್ರ ಮುಖಾಂತರ ಹಾಗೂ ಅವರಿಗೆ ಕಾಲಕ್ಕೆ ಸರಿಯಾಗಿ ಮಳೆ ಆಗೋದ್ರ ಮುಖಾಂತರ ಅವರ ಮುಖದಲ್ಲಿ ಒಂದು ಛಾಯೆಯನ್ನ ಮೂಡಿಸ್ಲಿ ಅಂತೇಳಿ ಆ ಆಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಸರ್, ಮತ್ತೆ ಈಗ ಒಂದು ಸರ್ಕಾರದ ವಿರುದ್ಧ ಒಂದು ಬಿ ಜೆ ಪಿ ಪಕ್ಷ ಒಂದು ಜನಾಕ್ರೋಶ, ಒಂದು ಆಂದೋಲನ ಒಂದು ಮಾಡ್ತಾ ಇದೆ ರಾಜ್ಯಾದ್ಯಂತ. ಸರ್, ಇದು ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಏನಾದರೂ ಹಮ್ಮಿಕೊಳ್ಳೋ ಅಂತ ಆಲೋಚನೆ ಇದೆಯಾ ಸರ್?
ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ವಿಜಯೇಂದ್ರಣ್ಣವರ ಒಂದು ನೇತೃತ್ವದಲ್ಲಿ ಈ ಸರ್ಕಾರದ ವಿರುದ್ಧವಾಗಿ ಈ ಸರ್ಕಾರದಲ್ಲಿ ಆಗಿರ್ತಕ್ಕಂತಹ ಏನೆಲ್ಲ ಅವಾಂತರಗಳಿದೆ, ದಿನ ಬೆಳಗಾದರೆ ನಾವು ಉಪಯೋಗಿಸ್ತಕ್ಕಂಥ ಹಾಲಿನಿಂದ ಹಿಡಿದು ಕುಡಿತಕ್ಕಂಥ ನೀರು ಹಾಗೂ ದಿನ ಬಳಕೆ ಮಾಡ್ತಕ್ಕಂತಹ ಡೀಸೆಲ್ ಪೆಟ್ರೋಲು ಇವೆಲ್ಲರದ ಬೆಲೆಯನ್ನ ಹೆಚ್ಚೋದ್ರ ಮುಖಾಂತರ ಜನಸಾಮಾನ್ಯರಿಗೆ ದಿನ ಅವರು ಬಳಸ್ತಕ್ಕಂಥ ವಸ್ತುಗಳಲ್ಲಿ ದಿನ ಬಳಕೆ ಬಳಕೆಯಲ್ಲಿ ಅವ ಬೆಲೆ ಹೆಚ್ಚಾದರೆ ಅವ್ರಿಗೆ ತುಂಬ ಹೊರೆ ಆಗ್ತದೆ. ಹಾಗಾಗಿ ಇದನ್ನ ಖಂಡಿಸ್ತಾ ನಮ್ಮ ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ಜನಾಕ್ರೋಶ ಯಾತ್ರೆಯನ್ನ ಆರಂಭ ಮಾಡಿದೆ. ಒಂದು ದಿನಕ್ಕೆ ಎರಡು ಜಿಲ್ಲೆಗಳ ಹಾಗೆ ಈಗಾಗಲೇ ಮೈಸೂರು, ಚಾಮರಾಜ ಹಾಗೂ ಮಂಡ್ಯ, ಹಾಸನ ಈಗೆಲ್ಲ ದಿನಕ್ಕೆ ಒಂದು ದಿನಕ್ಕೆ ಎರಡು ಜಿಲ್ಲೆ ಜನಾಕ್ರೋಶ ಯಾತ್ರೆಯನ್ನ ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಈಗಲಾದರೂ ಎಚ್ಚೆತ್ತು ಕಾಂಗ್ರೆಸ್ ಸರ್ಕಾರ ಬೆಲೆಯನ್ನ ಇಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಹಾಗೂ ಈಗ ಈ ಕೊಟ್ಟಿರ್ತಕ್ಕಂಥ ಈ ಬೋಗಸ್ ಗ್ಯಾರಂಟಿಗಳೇನಿದೆ, ಇನ್ನು ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಅಷ್ಟು ನೀವು ಗ್ಯಾರಂಟಿಗಳನ್ನ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಆದರೆ ಕೊಡಬೇಕಾದ್ರೆ ಆ ಬರೀ ಅದಕ್ಕೆ ಕಾನ್ಸಂಟ್ರೇಟ್ ಮಾಡೋದ್ರ ಮುಖಾಂತರ ನಮ್ಮ ಅಭಿವೃದ್ಧಿಯನ್ನ ಕುಂಠಿತ ಮಾಡಬೇಡಿ. ದಯಮಾಡಿ ಅಭಿವೃದ್ಧಿಯ ಕಡೆನೂ ಒಂದು ಗಮನ ಹರಿಸಿ ಮುಂಬರುವ ದಿನಗಳಲ್ಲಿ ನಾವು ಬರ್ತಕ್ಕಂಥ ಪೀಳಿಗೆಗೆ ನಾವು ಏನು ಉಳಿಸೋಗ್ತೀವಿ ಅನ್ನೋದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು ಅನ್ನೋದ್ರ ಮುಖಾಂತರ ಅವರಿಗೆ ಕಿವಿ ಹಿಂಡುವಂಥ ಕೆಲಸವನ್ನ ನಾವು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಇನ್ನೂ ಮುಂಬರುವ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡೋದ್ರ ಮುಖಾಂತರ ಇವರಿಗೆ ಬುದ್ಧಿ ಕಲಿಸ್ತಕ್ಕಂಥ ಕೆಲಸವನ್ನ ಖಂಡಿತವಾಗೂ ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ.
Okay sir.